ತಸ್ಮೈ ನಮಃ ದೇವಾಯ ತಸ್ಮೈ. ಪ್ರಥಮವಾಗಿ ಪ್ರಾತಸ್ಮರಣೀಯರಾದ ಜಗದ್ಗುರು ಸಿದ್ಧಾರೂಢರ ಪಾದಗಳಿಗೆ, ಶ್ರೀ ಗುರು ಕಾಡಸಿದ್ದೇಶ್ವರರ ಪಾದಗಳಿಗೆ ನಮಸ್ಕರಿಸಿ, ಅದೇ ರೀತಿಯಾಗಿ ಮಹಾರಾಜರ ಪಾದಗಳಿಗೆ ವಂದಿಸಿ, ಈ ಒಂದು ಕಾರ್ಯಕ್ರಮ ದಾಸನವಮಿ ಐವತ್ತಾರನೇ ದಲ್ಲಿ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಶರಣ ತಂದೆ ತಾಯಿಗಳಿಗೆ ಅನಂತ ಅನಂತ ನಮಸ್ಕಾರಗಳು. ಈ ಒಂದು ಕಾರ್ಯಕ್ರಮದಲ್ಲಿ ಸಮ್ಮಿಳಿತ ಎಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳನ್ನು ಸಮರ್ಪಿಸಿ ಒಂದೆರಡು ಮಾತು ಮಾತಾಡಕ್ಕೆ ಪ್ರಯತ್ನ ಮಾಡ್ತೀನಿ. ನನಗೆ ಅಷ್ಟೊಂದು ಅನುಭವ ಇಲ್ಲ. ಪರೋಪಕಾರಾರ್ಥಂ ಇದಂ ಶರೀರಂ ಅಂತ ಹೇಳ್ತಾರೆ. ಈ ಶರೀರ ಬಂದದ್ದನ ಪರೋಪಕಾರ ಮಾಡಕ ಈ ಶರೀರ ಬಂದೈತಿ ಅಂತ ಹೇಳ್ತಾರೆ. ಹಸುಗಳು ಹಾಲು ಕೊಡ್ತಾವು ಪರರಿಗಾಗಿ, ಹಾಗೇನೆ ಗಿಡ ಮರಗಳ ಹಣ್ಣು ಕೊಡ್ತಾವು ಪರರಿಗಾಗಿ. ಇವೆಲ್ಲವೂ ಕೂಡ ಪರೋಪಕಾರಿಯಾಗಿರೋ ಹೊತ್ನ್ಯಾಗ ಹೇ ಮನುಷ್ಯನೇ, ನೀನು ಸಹಿತ ಪರೋಪಕಾರವನ್ನೇ ಮಾಡಬೇಕು ಅಂತ ಹೇಳ್ತಾರೆ ನಮ್ಮ ಋಷಿ ಮುನಿಗಳು. ಭಗವದ್ಗೀತೆಯಲ್ಲೂ ಪರಮಾತ್ಮ ಪರೋಪಕಾರದ ಕೆಲಸ ಅವಶ್ಯ ಮಾಡಲೇಬೇಕು ಅಂತ ಹೇಳ್ತಾನೆ ಭಗವಂತ. ಅಶ್ರದ್ಧಾನ ಪುರುಷಾಃ ಧರ್ಮಶಾಶ ಪರಂತಪ ಅಪ್ರಾಪ್ಯ ಮಾಂ ನಿವರ್ತಂತೆ ಮೃತ್ಯು ಸಂಸಾರ ವಾತ್ಮನಿ ಅಂತ. ಯಾರ ಧರ್ಮದ ಕೆಲಸ ಮಾಡೋದಿಲ್ಲ, ಯಾರ ಶ್ರದ್ಧೆಯಿಂದ ನಡೆಯುವುದಿಲ್ಲ, ಅವರು ಮತ್ತೆ ಮತ್ತೆ ಜನ್ಮ ತಗೊಂಡು ಬಂದ ಅನಂತ ದುಃಖಗಳನ್ನು ಅನುಭವಿಸ್ಬೇಕಾಕೈತಿ ಅಂತ ಹೇಳಿ ಪರಮಾತ್ಮ ಹೇಳ್ತಾನೆ. ಆದ್ರೆ ನಮಗ ಧರ್ಮದ ಕೆಲಸ ಮಾಡಕ್ಕೆ ಒಲ್ಲೆ ಅನಿಸ್ತೈತಿ ನೋಡ್ರಿ, ಒಟ್ಟ ಒಲ್ಲೆ ಅನಿಸ್ತೈತಿ. ಎಲ್ಲ ನನ್ನ ನಮ್ಮ ಕುಟುಂಬಕ್ಕೆ ಆಗಲಿ ಇನ್ನೂ ಒಂದಿಷ್ಟು ಬೇಕು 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 ಅನಿಸ್ತೈತಿ. ಎಷ್ಟು ಬೇಕು ಅನಿಸ್ತೈತ್ರಿ ಅಂದ್ರೆ ಡಿ ವಿ ಜಿ ಅವ್ರೊಂದು ಮಾತನ್ನು ಹೇಳ್ತಾರೆ, ಬೇಕು ಬೇಕದು ಬೇಕೇ ಜನಗಿನ್ನೊಂದು, ಬೇಕೆನ್ನುತ್ತ ಬೊಬ್ಬಿಡುತ್ತಿಹ ಘಟವಿದನು, ಏಕೆಂದು ರಚಿಸಿದನೋ ಬೊಮ್ಮನಿ ಬೇಕು, ಜಪ ಸಾಕೆನಿಪುದೆಂದಿಗೆಲ ಮನುಷ್ಯ. ಎಷ್ಟು ಬೇಕತನಂದ್ರ ಸಾಕಷ್ಟು ಶ್ರೀಮಂತರೇ ಮತ್ತು ಅವ ಬಡ ಮನುಷ್ಯ ಅಲ್ಲ, ಅನುಕೂಲಿತ ಮನುಷ್ಯ. ಎಷ್ಟು ಇನ್ನೊಂದು ಬೇಕು ಮತ್ತೊಂದು ಬೇಕು ಬೇಕು ಬೇಕಂತಂದ ಬಾಯಿ ಬಾಯಿ ಬಡ್ಕೋತಾನಂತ ಬೊಬ್ಬಿಡುತ್ತಿಹ ಘಟ, ಇನ್ನೂ ಬೇಕು ಇನ್ನೂ ಬೇಕು. ಅಕ್ಕ ಮಹಾದೇವಿ ಹೇಳ್ತಾಳ, ಯಾಕೆ ಇಷ್ಟು ನಮಗೆ ಬೇಕು ಬೇಕು ಅನಿಸ್ತೈತೆ ಅಂದ್ರ, ಕಾಯಕ್ಕೆ ನೆಳಲಾಗಿ ಕಾಡಿತ್ತು ಮಾಯಿ, ಪ್ರಾಣಕ್ಕೆ ಮನವಾಗಿ ಕಾಡಿತ್ತು ಮಾಯಿ, ಮನಕ್ಕೆ ನೆನವಾಗಿ ಕಾಡಿತ್ತು ಮಾಯಿ, ನೆನವಿಂಗೆ ಅರುವಾಗಿ ಕಾಡಿತ್ತು ಮಾಯಿ, ಜಗದ ಜಂಗುಳಿಗೆ ಬೆಂಗೋಲ ನೆತ್ತಿ ಕಾಡಿತ್ತು ಮಾಯಿ. ಎಲ್ಲದಕ್ಕೂ ಕಾಡ್ತೈತಿ ನೋಡ್ರಿ, ಅದು ಭಾಳ ಕಾಡ್ತೈತಿ ಮಾಯೆ. ಅದು ನನ್ನ ಮಾಯೆ ಅಂತ ಪರಮಾತ್ಮ ಭಗವದ್ಗೀತೆ ಒಳಗೆ ಹೇಳ್ಯಾರ. ಮಮ ಮಾಯಾ ದುರತ್ಯಯ ಮಾಮೇವ ಯೇ ಪ್ರಪದ್ಯಂತೆ ಮಾಯಾಮೇತಾಂ ತರಂತಿತೆ ಅಂತ ಹೇಳಿ, ಅದು ನನ್ನ ಮಾಯೆಯನ್ನು ದಾಟುದು ಅಟ್ಟ ಹಗರಲ್ಲ. ಎಲ್ಲಿಗ ಹೋಗ್ರಿ ಅವನೇ ಹೇಳ್ತಾನೆ ಪರಮಾತ್ಮನ, ಮನುಷ್ಯಾನಾಂ ಸಹಸ್ರೇಶು ಕಶ್ಚಿನ್ ಯತತಿ ಸಿದ್ಧ ಯತದಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವ್ಯಕ್ತಿ ತತ್ವತಃ ಅಂತೇಳಿ ಸಾಕಷ್ಟು ಸ ಜನ ಅದಾರ, ಸಹಸ್ರ ಸಹಸ್ರ ಜನ ಅದಾರು. ಆದ್ರ ನನ್ನ ತಿಳ್ಕೊಂಡು ದಾನ ಧರ್ಮ ಸತ್ಸಂಗ ಮಾಡೋರು ಎಲ್ಲಿಗೋ ಒಬ್ಬರು, ಎಲ್ಲಿಗೋ ಒಬ್ಬರು, ಎಲ್ಲರಿಗೂ ಸಿಗುವಂಥದ್ದಲ್ಲ. ಅವ್ರು ಎಲ್ಲಿಗೋ ಒಬ್ಬರು ಅಂದ್ರೆ ಯಾರಂದ್ರ ರೀ ಅವರು ಎಲ್ಲಿಗೆ ಇವರು ಕುಂಬಾರ್ರಿ, ಅವ್ರ ಹೆಸರೇನ್ರಿ? ಕುಂಬಾರ ಕೆಲಸ ಮಾಡ್ತಿದ್ರು, ಗೋರಾ ಕುಂಬಾರ ನೋಡಿ. ಅಂಥವ್ರು ಅಂಥವ್ರು ಎಲ್ಲಿಗೋ ಒಬ್ಬರು ನೋಡಿ. ಇಂಥವ್ರು ಸಂತ ಸಕ್ಕುಬಾಯಿ ಅಂತವ್ರು, ಗೋರಾ ಕುಂಬಾರನಂತವ್ರು ಎಲ್ಲಿಗೋ ಒಬ್ಬರು, ನಾಮದೇವ ಸಂತ ನಾಮದೇವನಂತವ್ರು ಎಲ್ಲಿಗೋ ಒಬ್ಬರು. ಆ ಗೋರಾ ಕುಂಬಾರ ಎರಡು ಕೈ ಕಡ್ಕೊಂಡ್ರಿ. ಇಬ್ರು ಹೆಂಡ್ರು, ಇಬ್ರು ಹೆಂಡ್ರಿದ್ರು ಅವ್ರು ಮುಟ್ಟುವಂಗಿಲ್ಲ, ಅವ್ರು ಸೇವಾ ಮಾಡುವಂಗಿಲ್ಲ, ಹೆಂಡತಿ ಸೇವಾ ಮಾಡುವಂಗಿಲ್ಲ. ಪರಮಾತ್ಮನ ಬರ್ಬಿಟ್ಟ. ಬಂದ ಕೆಲಸ ಮಾಡಿದ್ರೆ ಕುಂಬಾರಕ್ಕೆ ಕೆಲಸ ಮಾಡಿದ, ಮತ್ತ ಅವ್ರ ಮನಿ ನಡೆಸಿದ್ರೆ ಕುಂಬಾರಕ್ಕೆ ಕೆಲಸ ಮಾಡ್ಕೊಂಡ ಪ್ಯಾಟಿಗೆ ಒಯ್ದ ಗಡಿಗೆ ಕುಡುಕಿ ಎಲ್ಲ ಮಾಡಿದ. ಮತ್ತ ಅವ್ರಿಗೆ ಕುಂಬಾರಗ ಊಟ ಮಾಡಿಸಿದ, ಗೋರಾ ಕುಂಬಾರಗ ಊಟ ಮಾಡಿಸೋದು ಎಲ್ಲ ಸುರು ಎಲ್ಲ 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 ಮಾಡಿದ. ಇಂಥವ್ರು ಎಲ್ಲಿಗೆ ಒಬ್ಬರು. ಸಂತ ಸಕ್ಕುಬಾಯಿ ನೀರಿಗೆ ಹೋಗಿದ್ದಕ್ಕಿ, ನೀರಿಗೆ ಹೋಗಿದ್ಲು, ಬಾಯಿ ಮೇಲೆ ಕೊಡ ಇಟ್ಲು. ಸಂತರು ವಿಠಲ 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 ಅನ್ಕೋತ ಪಂಡ್ರಾಪುರಕ್ಕೆ ಹೊಂಟಿದ್ರು. ಅಲ್ಲೇ ಕೊಡ ಇಟ್ಟು ಹೋಗೇ ಬಿಟ್ಲು, ಅಲ್ಲೇ ಹೋಗೇ ಬಿಟ್ಲು. ಪಾಂಡುರಂಗ ಚಿಂತೆ ಐತ್ರಿ. ಪಾಂಡುರಂಗ ಮನೆಗೆ ಬಂದ, ಮನೆಗೆ ಬಂದ ಕೊಡ ತಗೊಂಡು ಮನೆಗೆ ಬಂದ, ಕುಟ್ಟಿದ, ಬೀಸಿದ, ಅಡಿಗೆ ಮಾಡಿದ, ಅವ್ರ ಅತ್ತಿ ಕಡೆ ಬಡಿಸ್ಕೊಂಡ್ರಿ. ಎಂತ ಎಂತ ಭರವಸೆ ಪರಮಾತ್ಮನ ಮೇಲೆ, ಅಂತ ಭರವಸೆ. ಅದಕ್ಕ ನಮಗ ಅವ್ರಿಗೆಲ್ಲ ಪರಮಾತ್ಮನ ಮೇಲೆ ಭರವಸೆ ಐತಿ, ನಮಗ ಪ್ರಪಂಚದ ಮೇಲೆ ಭರವಸೆ ಐತಿ. ನಮಗ ಪ್ರಪಂಚದ ಮೇಲೆ ಭರವಸೆ ಎಷ್ಟ್ ಐತಿಪ್ಪ ಅಂತಂದ್ರ, ಆ ಕಾಶಿ ಒಳಗ ಇವರು ರಾಮನ ಭಕ್ತರದಲ್ರಿ ಅವರು,
ತುಳಸಿದಾಸರು.
ಅಲ್ಲ ಕಬೀರ್ ದಾಸ್.
ಹ್ಞೂ, ಕಬೀರದಾಸರು.
ಕಬೀರ್ ದಾಸರು ಸಂಚಾರ ಮಾಡ್ತಾ ಹೊರಟಿರ್ತಾರೆ. ಹೊರಟಾಗ ಆ ಒಬ್ಬ ಸಾಹುಕಾರ ಬಾಗಲ್ದಾಗ ನಿಂತಿರ್ತಾನ್ರಿ. ಅವಾಗ ಕಬೀರ್ ದಾಸರು ಹೇಳ್ತಾರು, ಏ ಸಾಹುಕಾರ, ಎಷ್ಟೊತ್ತು ನೀ ಪ್ರ ಪ್ರಪಂಚ ಮಾಡ್ತಿ, ಬಾ ನನ್ನ ಜೊತೆಗೆ ಹೋಗೋನು ಅಂತ ಕರೀತಾರ. ಅವಾಗ ಸಾಹುಕಾರ ಹೇಳ್ತಾನೋ, ಏ ಇಲ್ಲಪ್ಪ, ನನ್ನ ನನ್ನ ಮನೆಯೊಳಗ ನನ್ನ ಹೆಂಡತಿ ಮಕ್ಕಳು ನನ್ನ ಮ್ಯಾಲ ಜೀವನ ಇಟ್ಕೊಂಡಾರು, ನಾ ಹೆಂಗ್ ಬರ್ಲಿ ಬಿಟ್ಟ? ಅವನು ಸ್ವಲ್ಪ ಸತ್ಸಂಗ ಮಾಡಿದ ಸಾಹುಕಾರ. ಹಿಂಗಾಗಿ ನಾವು ಅಲ್ರಿ ಅಪ್ಪ ಬರೋದು. ಅವಾಗ ಕಬೀರದಾಸರು ಕೇಳ್ತಾರೋ, ಅಷ್ಟು ಪ್ರೇಮದ ನಿನ್ನ ನಿಮ್ಮ ಹೆಂಡತಿ ನಿನ್ನ ಮಕ್ಳು ಅಷ್ಟು ಪ್ರೇಮದಾರು ನಿನ್ ಮ್ಯಾಲ? ಹೌದು, ಅಷ್ಟು ಪ್ರೇಮದಾರಿ. ಒಂದು ತಾಸು ನಾ ಬರೋದು ಲೇಟ್ ಆತಂದ್ರ ಜೀವ ಕಳ್ಕೊಂಡಂಗ ಮಾಡ್ತಾವ್ರಿ ನನ್ನ ಹೆಂಡತಿ ಮಕ್ಕಳು. ಹೌದಾ, ಅಷ್ಟು ಪ್ರೇಮ ಇಲ್ಲ ಅಂದ್ರೆ ನೀನ್ ನನ್ನ ಜೊತೆ ಬರ್ತೀಯಾ ಅಂತ ಕೇಳ್ತಾರ ಕಬೀರದಾಸರು. ಓ ಬರ್ತೀನಿ, ಹಂಗಿದ್ರ ನೀ ಒಂದು ನಾಳೆ ಕೆಲಸ ಮಾಡಪ್ಪ. ಏನ್ ಹೇಳ್ರಿ ಅಪ್ಪ? ನಾಳೆ ಮಧ್ಯಾಹ್ನ ಹನ್ನೆರಡು ಗಂಟೆಕ ನಾ ನಿಮ್ಮ ಮನೆಗೆ ಬರ್ತೇನೆ, ನೀನು ಮಂಚದ ಮೇಲೆ ಕೂತ್ಕೋ, ಕೂತ್ಕೊಂಡ್ ನಾ ಬರೋ ಟೈಮ್ಗೆ ನೀ ದಪ್ಪನ ತೆಳಗೆ ಬಿದ್ದ ಜೀವ ಕಳ್ಕೊಂಡು ಪ್ರಾಣ ಹೋದಾರ್ಗತೆ ನೀ ಬಿದ್ದು ಬಿಡು.
ಏ ನಾ ಸಣ್ಣಾಗಿದ್ದ ಭಾಳ ನಾಟಕ ಮಾಡೀನ್ರಿ ಅಪ್ಪ, ಮಾಡ್ತೇನೆ ಬರ್ರಿ ಅಂತ ಹೇಳ್ತಾನೆ. ಅಂದ್ಕೂಡ್ಲೆ ಆಯ್ತಪ್ಪ, ನಾ ನಾಳೆ ಹನ್ನೆರಡು ಗಂಟೆಗೆ ಬರ್ತೇನಪ್ಪ, ನೀ ಹಂಗೆ ನಟನೆ ಮಾಡು ಅಂತ ಹೇಳ್ತಾರೆ. ಹೇಳಿದ ಕೂಡಲೇ ಆವಾಗ ಮರುದಿವ್ಸ ಕಬೀರ್ದಾಸರು ಬರ್ತಾರೋ. ಹನ್ನೆರಡು ಗಂಟೆಗೆ ಸಾವುಕಾರ ಮಂಚದ ಮೇಲೆ ಕೂತ್ಕೊಂಡಿರ್ತಾನು. ಕಬೀರ್ದಾಸರು ನೋಡಿ ಧಪ್ಪನ ಕೆಳಗೆ ಬಿದ್ದ ಜೀವ ಕಳ್ಕೊಂಡಂಗೆ ಬೀಳ್ತಾನೆ. ಬಿದ್ದ ಕೂಡಲೇ ಕಬೀರ್ದಾಸರು ಜೋರು ಬಾಯಿ ಮಾಡಿ ಅವ್ರ ಹೆಂಡತಿ ಮಕ್ಕಳನ್ನೆಲ್ಲ ಕೂಡಿಸ್ತಾರೆ ಕೂಡಿಸ್ತಾರೆ. ಸಾವುಕಾರ ಸತ್ತು ಹೋದ, ಸತ್ತು ಹೋದ ಅಂತ. ಹೌದಾ? ಹೆಂಡತಿ ಮಕ್ಕಳು ಎಲ್ಲರೂ ಗೋಳೆ ಹಾಕಾರ, ಎಲ್ಲರೂ ಬರ್ತಾರೆ. ದೇವರೇ ನನಗಿನ್ ಯಾರ ದಿಕ್ಕು, ನನಗಿನ್ ಯಾರ ಗತಿ ಅಂತ ಹೇಳಿ ಹೆಂಡತಿ ಅಳ್ತಾರೋ ಅಳ್ತಾಳು, ಮಕ್ಕಳು ಅಳ್ತಾರೋ, ಯಪ್ಪ ನಮಗಿನ್ ಯಾರ ಗತಿ, ಮಾವ ನಮಗಿನ್ ಯಾರ ಗತಿ ಅಂತೇಳಿ ಸ್ವಸ್ಥ್ಯಾರು ಮಕ್ಕಳು ಎಲ್ಲಾರು ಅಳ್ತಾರೆ. ಅತ್ತಾಗ ಅವಾಗ ಕಬೀರ್ದಾಸರಲ್ಲೇ ಇರ್ತಾರೋ. ಅವಾಗ ಆ ಸಾವುಕಾರನ ಹೆಂಡತಿ ಬಂದ ಕಬೀರ್ದಾಸರಿಗೆ ಹೇಳ್ತಾರೆ, ಕಬೀರ್ದಾಸರಿಗೆ, ಪೂಜ್ಯರೇ, ನೀವು ರಾಮನನ್ನು ಸಾಕ್ಷಾತ್ಕಾರ ಮಾಡಿಕೊಂಡವರು, ನಮ್ಮ ಯಜಮಾನರು ಉಳಿಸ್ಕೊಡ್ರಿಯಪ್ಪ ಅಂಗಲಾಚಿ ಬೇಡ್ಕೊತಾಳ್ರಿ ಆ ತಾಯಿ. ಬೇಡ್ಕೊಂಡಾಗ, ಹೌದಾ ತಾಯಿ, ನಿಮ್ಮ ಯಜಮಾನರು ಉಳಿಸ್ಬೇಕಾ, ಹಂಗಿದ್ರ ಒಂದ್ ಲೋಟ ಹಾಲು ತಗೊಂಡ್ ಬಾರ್ವಾ ಅಂತ ಹೇಳ್ತಾರೆ ಕಬೀರ್ದಾಸರು. ಆಯ್ತಪ್ಪ ಅಂತಂದು ಓಡಿ ಹೋಗಿ ಆ ತಾಯಿ ಒಂದು ಗ್ಲಾಸ್ ಹಾಲು ತಗೊಂಡ್ಬರ್ತಾರೆ. ತಗೊಂಡು ಬಂದು ಕಬೀರ್ದಾಸರ ಕೈಯಾಗ ಕೊಡ್ತಾರೆ. ಅದ್ರೊಳಗೆ ಕೇಸ್ ಕೇಸರಿ ಬದಾಮ ಎಲ್ಲ ಹಾಕೊಂಡು ಬಂದು ಕಬೀರ್ದಾಸರ ಕೈಯಾಗ ಕೊಟ್ಟ ಕೂಡಲೇ ಆ ಲೋಟ ಕೈಯಾಗ ಹಿಡ್ಕೊಂಡ ಕಬೀರ್ದಾಸರು ರಾಮ ಮಂತ್ರವನ್ನು ಪಠಿಸ್ತಾರೆ. ಪಠಿಸಿ, ಹಿಡಿಯವ್ವ ತಗೋ ಕುಡಿ, ನೀ ಕುಡೋದು ಕುಡಿ, ಅದು ಚಲೋ ಆತು ನನಗ ಕೊಟ್ಟ ನಮ್ಮ ಅಪ್ಪ ಅಂತಂದ ಆದಷ್ಟು ಬೇಗ ಕುಡಿಯಾಕ ಹೋಗ್ಕಾಳು, ಬಾಯಿಗೆ ಹಚ್ತಾಳು. ಅವಾಗ ಕಬೀರ್ದಾಸರು ಹೇಳ್ತಾರ, ಯವ್ವ ಆತ ಯಾಕೆಪ್ಪ ಏನು ಅಂದ್ಕೊಳ್ಳೆ. ಅವಾಗ ಕಬೀರ್ದಾಸರು ಹೇಳ್ತಾರು, ಈ ಹಾಲು ಯಾರು ಕುಡಿತಾರಲ್ಲ ಅವ್ರ ಪ್ರಾಣ ಹೋಕೈತಿ, ನಿಮ್ಮ ಯಜಮಾನ್ರು ಉಳಿತಾರ ತಾಯಿ. ಆಕೆ ಎಷ್ಟು ಬೇಗ ಕುಡಿಬೇಕಂತ ಹೇಳಿ ಆ ಗ್ಲಾಸ್ ಬಾಯಿಗೆ ತಗೊಂಡು ಒಯ್ದಿರ್ತಾಳಲ್ರಿ, ಅಷ್ಟು ಬೇಗ ಕೆಳಗೆ ಇಟ್ಬಿಡ್ತಾಳ, ಅಷ್ಟು ಬೇಗ ಕೆಳಗೆ ಇಟ್ಟು ಕೂಡಲೇ ಅವಾಗ ಕಬೀರ್ದಾಸ ಕೇಳ್ತಾರ, ಯಾಕೆವ್ವ ಏನು ಯಪ್ಪ ನನಗೆ ಸಾಯೋ ಮನಸ್ಸಿಲ್ಲ, ಒಲ್ಲೆಪ್ಪ ನಾ ಸಾಯೋದಿಲ್ಲ, ನೀವು ಅಲ್ಲಿಯವ್ವ ನಿಮ್ಮ ಮನೆಯೊಳಗೆ ಯಾರಾದರೂ ಸರಿ, ನಿಮ್ಮ ಮನೆಯೊಳಗೆ ಯಾರಾದರೂ ಸರಿ, ಯಾರು ಬೇಕಾದ್ರೂ ಅವ್ರು ಕುಡಿ. ದೊಡ್ಡ ಮಗನೇ ಕೇಳ್ತಾನೋ, ಅವ ಹೇಳ್ತಾನೋ, ನಾನು ನನಗೆ ಸಾಯಕ್ಕೆ ಮನಸ್ಸಿಲ್ರಿ, ನಾನು ಒಲ್ರಿ. ಎರಡನೇ ನಂಬರ್ ಮಗನಿಗೆ ಕೇಳ್ತಾರೋ, ಮೂರು ಮಂದಿ ಮಕ್ಕಳ್ರಿ ಅವ್ರಿಗೆ. ಎರಡನೇ ನಂಬರ್ದವನಿಗೆ ಕೇಳ್ತಾರ, ನಾನು ಇನ್ನ ಸಣ್ಣ ಸಣ್ಣ ಮಕ್ಕಳದಾವ, ನಾ ಹೆಂಗೆ ಸಾಯಲಿ, ನಾನು ಒಲ್ಲೆ. ಮೂರನೇ ನಂಬರ್ದವ್ ಕೇಳ್ತಾರ, ಅವ ಹೇಳ್ತಾನ, ನಂದು ಮೊನ್ನೆ ಮದುವೆ ಆಗೈತಿ, ನನ್ನ ಹೆಂಡ್ತಿ ಸಣ್ಣಾಕಿ, ನಾ ಹೆಂಗೆ ಸಾಯಲಿ, ನಾವು ಒಲ್ಲೆ. ಎಲ್ಲಾರು ಒಲ್ಲೆತಾರ, ಮಕ್ಕಳು ಒಲ್ಲೆ ಅಂತಾರೆ. ಒಲ್ಲೆ ಅಂದಾಗ ಸಸ್ತ್ಯಾರು ಹೋಗ್ತಾರನ್ರಿ, ಸಸ್ತ್ಯಾರು ಒಲೆತಾರ, ಯಾರು ಒಲೆತಾರೋ. ಸಾವ್ಕಾರ ಸತ್ತಾನನ್ರಿ ಅವ? ಇಲ್ಲ, ನಟನೆ ನಟನೆ ಎಲ್ಲ ಮಕ್ಕೊಂಡ ಕೇಳಾಕತ್ತಾನ ಅಲ್ಲೇ. ಕೇಳ್ಕೊಂಡು ಅವಾಗ ಕಬೀರ್ದಾಸರು ಹೇಳ್ತಾರು, ಯವ್ವ ನಾ ಕುಡ್ದು ನಿಮ್ಮ ಯಜಮಾನ್ರಿಗೆ ಉಳಿಸ್ಕೊಡ್ಲೇನ ಯವ್ವ? ಹ್ಞೂ ಯಪ್ಪ, ಹಂಗ ಮಾಡಿಯಪ್ಪ. ಹ್ಞೂ ಹಂಗ ಮಾಡಿಯಪ್ಪ, ನೀನ ಕುಡಿಯಪ್ಪ ಅಂದ್ಕೂಡ ಕಬೀರದಾಸರು ಘಟ ಘಟ ಹಾಲು ಕುಡಿತಾರೆ. ಸಾವುಕಾರ ಎದ್ದು ಕುಂಡಿರ್ತಾರೋ, ಎದ್ದು ಕೂತ್ ಯಾರ ಕಡೆನೂ ನೋಡಂಗಿಲ್ಲ, ಯಾರ ಹೆಂಡತಿ ಮಕ್ಕಳ ಕಡೆ ನೋಡಂಗಿಲ್ಲ. ಕಬೀರದಾಸರ ಜೊತೆ ಹೋಗ್ತಾರೋ, ಅವರು ಒಬ್ಬರು ತತ್ವಜ್ಞಾನಿ ಆದರು ಅಂತ ಬರೀತಾರೋ. ಅದಕ್ಕೆ ಎಂಥ ಸ್ಥಿತಿ ನೋಡ್ರಿ, ನಾವು ಬರೇ ಪ್ರಪಂಚದ ಮ್ಯಾಲ ನಮ್ಮ ಮಕ್ಕಳು, ನಮ್ಮ ಸೊಸ್ತ್ಯಾರು, ನಮ್ಮ ಮೊಮ್ಮಕ್ಕಳು ಅವರ ಉದಕ ಹೋಗ್ತೈತಿ. ಪರಮಾತ್ಮನ ಮೇಲೆ ಭರವಸೆ ಇಟ್ಟ ಈ ಜನ್ಮದ ಸಾರ್ಥಕತೆ ಮಾಡ್ಕೋಬೇಕಾಗೈತಿ. ಈ ಶರೀರ ಬಂದದ್ದನ್ನ ಪರೋಪಕಾರಕ್ಕಾಗಿ ಬಂದೈತಿ. ಅದಕ್ಕೆ ಅಂಥ ಒಂದು ಸ್ಥಿತಿ ಆ ಸದ್ಗುರುನಾಥ ಭಗವಂತ ನನಗೂ ಕರುಣಿಸಲಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಈ ಎರಡು ವಾದ್ರ ಪುಷ್ಪಗಳನ್ನು ಮಹಾರಾಜರ ಪಾದಕ್ಕೆ ಅರ್ಪಿಸಿ ನನ್ನ ಎರಡು ಮಾತು.